ರೋಡ್ ಮೇಲಿರುವ ಚಿಕ್ಕದಾದ ಸ್ಕ್ರಾಪ್ ಶಾಪ್ನಲ್ಲಿ ಪ್ರಸಾದ್ ದೀನವಾಗಿ ಕೂತಿರ್ತಾನೆ. ಇದೇನಿದು, ಮಕ್ಕಳು ಸ್ಕೂಲಿಂದ ಮನೆಗ್ ಬರೋ ಸಮಯ ಆಯ್ತು, ಈ ಅತ್ತೆ ಸೊಸೆಯರೇನೋ ಇನ್ನೂ ಬರ್ಲಿಲ್ಲ. ಮೊದಲೇ ಈ ಮಕ್ಕಳು ತುಂಬಾ ತುಂಟರು, ಅವರ ತುಂಟುತನ ತಡ್ಕೊಳ್ಳೋಷ್ಟು ಶಕ್ತಿ ನನ್ಗಿಲ್ಲ, ಅವರನ್ನು ಆಡಿಸುವ ಧೈರ್ಯ ನನ್ ಮಗ ರಮೇಶಂಗಿಲ್ಲ, ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಶಾಪ್ ಪಕ್ಕದಲ್ಲಿ ಪರದೆ ಜೊತೆ ಹಾಕಿಕೊಂಡ ಚಿಕ್ಕದಾದ ಗುಡಾರದಲ್ಲಿ ಕಾಲಿಗೆ ಕಟ್ಟಿನಿಂದ ರಮೇಶ್ ದುಃಖದಿಂದ ಕಣ್ಣೀರು ಹಾಕೋತಾ ಇರ್ತಾನೆ. ಆ ಗುಡಾರದಲ್ಲಿ ಸ್ವಲ್ಪ ಅಡಿಗೆ ಪಾತ್ರೆ ಜೊತೆಗೆ ಎರಡು ಮಡಕೆಗಳಿರುತ್ತದೆ. ಹಳೆ ಪೆಟ್ಟಿಗೆ ಜೊತೆಗೆ ಕೆಲವು ಹಳೆ ಬಟ್ಟೆಗಳಿರುತ್ತದೆ. ಈ ದುಃಖ ನಾನು ಸಹಿಸಲಾರೆ. ಕಾಲು ತೆಗ್ದಿದ್ರಾರು ಚೆನ್ನಾಗಿರ್ತಾ ಇತ್ತು. ಅಂಗವಿಕಲ ಅಂತ 2-3 ಸಾವಿರ ಪೆನ್ಷನ್ ತಗೋತಾ ಇದ್ದೆ. ಬಿಸಿಲು ಕೂಡ ಲೆಕ್ಕ ಮಾಡದೆ ಕಷ್ಟಪಡ್ತಾ ಇರುವ ಅತ್ತೆ ಸೊಸೆಯರಿಗೆ ಎಷ್ಟೋ ಸ್ವಲ್ಪ ಸಹಾಯವಾದ್ರೂ ಇರ್ತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ಇರುತ್ತಾನೆ ರಮೇಶ್. ಅಷ್ಟರಲ್ಲಿಯೇ ಸ್ಕೂಲಿಂದ ಹರೀಶ್ ಭವ್ಯ ಮಕ್ಕಳು ಮನೆಗೆ ಬರುತ್ತಾರೆ. ಪ್ರಸಾದನ ಪಕ್ಕದಲ್ಲಿ ದುಃಖದಿಂದ ಕೂತ್ಕೋತಾರೆ. ಮಕ್ಕಳೇ, ತಣ್ಣೀರೇನಾದ್ರೂ ಕುಡಿತೀರಾ? ನೀರೇನು ಬೇಡ, ನೀರೇನು ಬೇಡ ತಾತಯ್ಯ, ನಮಗೊಂದು ಮಾತು ಬೇಕು. ಮಾತು ಬೇಕಾ? ಏನ್ ಮಾತೋ ಕೇಳು. ನಿನಗೆ ಒಳ್ಳೆ ಮಾರ್ಕ್ಸ್ ಬಂದ್ರೆ ಏನಾದ್ರೂ ಕೊಡಿಸ್ಬೇಕಾ? ಹೇಳು ಮೊಮ್ಮಗನೇ, ನಿನಗೇನ್ ಬೇಕು ಕೇಳು. ತಾತಯ್ಯ, ಹೀಗೆ ನಾವು ಎಷ್ಟು ಕಾಲ ಅಂತ ಹೀಗೆ ರೋಡ್ ಮೇಲೆ ಹೀಗೆ ಗುಡಾರದಲ್ಲಿರ್ತೀವಿ? ಯಾಕೆ ಮಗನೇ? ಅಣ್ಣಯ್ಯ ಕೇಳಿದಕ್ಕೆ ಉತ್ತರ ಹೇಳು ತಾತಯ್ಯ ಮೊದ್ಲು. ನಾವು ಎಷ್ಟು ಕಾಲ ಹೀಗೆ ರೋಡ್ ಮೇಲೆ ಗುಡಾರದಲ್ಲಿರ್ತೀವಿ? ಇನ್ನು ಸ್ವಲ್ಪ ಕಾಲನೇ ತಾಯಿ, ಸ್ವಲ್ಪ ಕಾಲ ಹಿಡಿಯುತ್ತೆ. ಯಾಕೆ ತಾಯಿ, ಯಾವತ್ತೂ ಇಲ್ಲದ್ದು ಈ ದಿನ ಹೀಗೆ ಕೇಳ್ತಾ ಇದ್ದೀರಾ? ತಾತಯ್ಯ, ಸ್ಕೂಲಲ್ಲಿ ನಮಗೆ ಮನೆ ಇಲ್ಲ ಅಂತ, ರೋಡ್ ಮೇಲೆ ಇರ್ತೀವಿ ಅಂತ, ಅನಾಥರು ಅಂತ, ಬೇಡ್ಕೊಳ್ಳೋರು ಅಂತ ಆಡ್ಕೋತಾ ಇದ್ದಾರೆ, ಅಳಿಸ್ತಾ ಇದ್ದಾರೆ ತಾತಯ್ಯ. ಮತ್ತೆ ನಮ್ ಜೊತೆ ಯಾರು ಮಾತಾಡ್ತಾ ಇಲ್ಲ, ಜೊತೆ ಕೂಡ ಇಲ್ಲ, ತಿಂತಾ ಇಲ್ಲ. ಕ್ಲಾಸ್ ರೂಮ್ ಅಲ್ಲಿ ಎಲ್ಲೋ ಒಂದು ಮೂಲೆನಲ್ಲಿ ಕೂತ್ಕೊಂತ ಬೆದರಿಸ್ತಾ ಇದ್ದಾರೆ ತಾತಯ್ಯ ಎಂದು ಹೇಳುತ್ತಾ ದುಃಖದಿಂದ ಅಳುತ್ತಾ ಇರುವ ಮೊಮ್ಮಗಳ ಮೊಮ್ಮಗನನ್ನು ನೋಡಿ ಹೇಗೆ ಸಮಾಧಾನಿಸಬೇಕೋ ಪ್ರಸಾದನಿಗೆ ಅರ್ಥವಾಗುವುದಿಲ್ಲ. ತಾತಯ್ಯ, ನಾವು ಇಲ್ಲಿಂದ ಹೊರಟು ಹೋಗೋಣ ತಾತಯ್ಯ, ಹೀಗೆ ರೋಡ್ ಮೇಲೆ ಇರೋದ್ ಬೇಡ. ನಮ್ಮ ಸ್ಕೂಲ್ಗೆ ಹೋಗೋರು ಬಹಳ ಜನ ಹೀಗೆ ಹೋಗ್ತಾರೆ ತಾತಯ್ಯ. ನಮ್ಮನ್ನು ಈಗ ನೋಡಿ ನಾಳೆ ಸ್ಕೂಲಲ್ಲಿ ಅಳಿಸ್ತಾರೆ. ಆದ್ರೆ ಮೊಮ್ಮಗನೇ, ನಾವು ಸ್ವಲ್ಪ ಕಾಲ ಇಲ್ಲೇ ಇರ್ಬೇಕು ಕಣೋ. ಹೀಗೆ ಬಡವರ ಹಾಗೆ ಬದುಕುತ್ತಾ ಸ್ವಲ್ಪ ದುಡ್ಡಾದ್ರೂ ಹೊಂದಿಸ್ಕೋಬೇಕು. ಇಲ್ಲಿ ಬೇಡ ಅಂದ್ರೆ ಬೇಡ ತಾತಯ್ಯ, ನಾವು ನಮ್ಮ ಮನೆಗೆ ಹೊರಟೋಗೋಣ ತಾತಯ್ಯ. ಎಷ್ಟು ಸಲ ಹೇಳ್ಬೇಕು ತಾಯಿ, ನನ್ಗೆ ಕೋಪ ತರಿಸ್ಬೇಡ. ಆ ಗುಡಾರದಲ್ಲಿ ನಿಮ್ಮಪ್ಪ ಇದ್ದಾರೆ, ಹೋಗಿ ಅವ್ರನ್ನ ಕೇಳಿ. ನನ್ಗೆ ಮಾತ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ತಾತಯ್ಯ ಎಂದು ಹೇಳುತ್ತಲೇ ಪ್ರಸಾದನಿಗೆ ಕೋಪ ಇನ್ನೂ ಹೆಚ್ಚಾಗುತ್ತೆ. ಹರೀಶ್ನನ್ನು ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡಿತಾನೆ. ಯಾಕೆ ತಾತಯ್ಯ ಅಣ್ಣನ ಹಾಗೆ ಹೊಡೆದ್ರಿ? ಮಾತಾಡ್ದೆ ಇಲ್ಲಿಂದ ಹೊರಟೋಗಿ.
ಎಂದು ಹೇಳುತ್ತಲೇ ಹರೀಶ್ ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದರೆ ಭವ್ಯ ಕೂಡ ಅವನ ಹಿಂದೆ ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ತಾವು ಆಯ್ದುಕೊಂಡ ಪ್ಲಾಸ್ಟಿಕ್ ಬಾಟಲ್ನಿಂದ ತುಂಬಿಕೊಂಡ ಚೀಲವನ್ನು ಹಿಡಿದುಕೊಂಡು ಅತ್ತೆ ಸೊಸೆ ಶಾರದಾ ಅನಾಮಿಕರು ಮನೆ ಕಡೆ ಹೋಗ್ತಾ ಇರ್ತಾರೆ. ಅತ್ತೆ, ನಾವು ಅಂದ್ಕೊಂಡ ಹಾಗೆ ಪ್ಲಾಸ್ಟಿಕ್ ಬಾಟಲ್ಸ್ ಜೊತೆ ಮನೆ ಕಟ್ಕೊಳ್ಳೋದಿಕ್ಕೆ ಜಮಾ ಮಾಡಿದ ಬಾಟಲ್ಸ್ ಇವನ್ನ ನೋಡಿದ್ರೆ ಸರಿ ಹೋಗುತ್ತಾ? ಸರಿ ಹೋಗುತ್ತೆ ಅಂತ ಅನ್ಕೋತಾ ಇದ್ದೀನಿ ಸೊಸೆ. ಸರಿ ಹೋಗುವ ಹಾಗಿದ್ರೆ ಮನೆ ಕಟ್ಟೋದು ಶುರು ಮಾಡೋಣ ಅತ್ತೆ. ಹಾಗೆ ಸೊಸೆ, ಹಾಗೆ ಮಾಡೋಣ. ಆದ್ರೆ ನಾವು ಕೊಂಡ್ಕೊಂಡ ಏರಿಯಾದಲ್ಲಿ ಯಾರು ಇದುವರೆಗೂ ಮನೆ ಕಟ್ಕೊಂಡಿಲ್ಲ ಅತ್ತೆ. ಈಗೀಗ್ಲೇ ಕಟ್ಕೋಬೇಕು ಅಂತ ನೋಡ್ತಾ ಇದ್ದಾರೆ. ಬೇರೆಯವ್ರ ಜೊತೆ ನಮ್ಗೇನಕ್ಕೆ ಹೇಳೆ, ನಮ್ದು ನಾವು ನೋಡ್ಕೋಬೇಕು ಹೊರತು ಮೊದಲೇ ನಮ್ ಟೈಮ್ ಚೆನ್ನಾಗಿಲ್ಲ. ಸರಿ ಅತ್ತೆ ಎಂದು ಹೇಳಿ ಶಾರದಳ ಜೊತೆ ನಡೆಯುತ್ತಾ ಇರುತ್ತಾಳೆ. ಇನ್ನು ಗುಡಾರದಲ್ಲಿ ರಮೇಶ್, Anamika, ಹರೀಶ್ ಭವ್ಯರ ಜೊತೆ ಮಲಗಿರ್ತಾರೆ. ಆದರೆ ಅವರಿಗೆ ನಿದ್ರೆ ಬರ್ತಾ ಇರ್ಲಿಲ್ಲ. ಹರೀಶನ ಕೆನ್ನೆ ಮೇಲೆ ಕೈ ಬೆರಳ ಅಚ್ಚು ಕಾಣಿಸುತ್ತಾ ಇರುತ್ತೆ. ನನ್ನನ್ನು ಕ್ಷಮಿಸು Anamika, ಯಾಕ್ರಿ ಹಾಗೆ ಮಾತಾಡ್ತಾ ಇದ್ದೀರಾ? ಎಷ್ಟು ಬೇಜಾರಾದ್ರೂ ಮಗನನ್ ಹಾಗೆ ಹೊಡಿಬಾರ್ದಿತ್ತು. ನಾವು ಸ್ವಂತ ಮನೆಗೆ ಯಾವಾಗ ಹೋಗ್ತೀವಿ, ನಾವು ಮನೆಗೆ ಯಾವಾಗ ಹೋಗ್ತೀವಿ ಅಂತ ಒಂದೇ ಗಲಾಟೆ ಮಾಡ್ದ, ಅದಕ್ಕೆ ಹೊಡೆದೆ. ಹೊಡೆದ್ರೆ ಹೊಡೆದ್ಲಿ ಹೋಗ್ಲಿ, ಸ್ವಲ್ಪ ನಿಧಾನವಾಗಿ ಹೊಡಿಬೇಕಲ್ಲ ರೀ. ಬರೆ ಹೇಗೆ ಬಿದ್ದಿದೆ, ಕೆನ್ನೆ ನೋಡಿ ಕೆಂಪಾಗಿ ಹೋಗಿದೆ. ಅದುವರೆಗೂ ತುಂಬಾ ಸಹನೆಯಿಂದ ಇದ್ದೆ Anamika, ಏನೋ ಹಾಗೆ ನಡೆದು ಹೋಯ್ತು. ಕಾಲಿಗೆ ಏಟು ತಾಗಿದಾಗಿಂದ ನಿಮಗೆ ಕೋಪ ಬಹಳ ಹೆಚ್ಚಾಗಿ ಬರ್ತಾ ಇದೆ, ಸ್ವಲ್ಪವೂ ಸಹನೆ ಇರ್ತಾ ಇಲ್ಲ. ಮೇಲಿಂದ ಸುಡ್ತಾ ಇರೋ ಬಿಸಿಲು, ಕೆಳಗಿಂದ ಬಿಸಿಲಿಗೆ ಬರ್ತಾ ಇರೋ ಧಗೆ, ರೋಡ್ ಮೇಲೆ ಕೂತ್ಕೊಳ್ಳಲಾರೆ, ಈ ಗುಡಾರದಲ್ಲಿ ಇರಲಾರೆ, ನಡೆಯಲಾರೆ, ಒಂದೇ ಸಮ ಕೂತ್ಕೊಂಡಿರ್ಲಾರೆ. ನನ್ ಮೇಲೆ ನನಗೆ ಕೋಪ Anamika, ಯಾಕೋ ಈ ಜೀವನ, ಏನೋ ಅಂದ್ಕೊಂಡೆ ಏನೋ ಆಗೋಯ್ತು. ನಾನು ಅತ್ತೆ ಮಾತ್ರ ರೋಡ್ ಮೇಲೆ ತಿರುಗುತ್ತಾ ಎಲ್ಲಿ ತಣ್ಣಗಿದ್ರೆ ಅಲ್ಲಿ ಕೂತ್ಕೊಂಡಿರ್ತೀವಿ ರೀ. ನಾನ್ ಹಾಗಂದಿಲ್ಲ Anamika, ನಾನು ಮಗನನ್ ಹೊಡೆದಿಕ್ಕೆ ನಿನ್ಗೆ ಕೋಪವಾಗಿದೆ ಅಂತ ನನಗೂ ಗೊತ್ತು. ಅದಕ್ಕೆ ನನ್ನ ದುಃಖನ ಅರ್ಥ ಮಾಡ್ಕೊಳ್ದೆ ಹೀಗೆ ವ್ಯಂಗ್ಯವಾಗಿ ಮಾತಾಡ್ತಾ ಇದೀಯ. ನಾನ್ ಅರ್ಥ ಮಾಡ್ಕೋತಾ ಇಲ್ವಾ? ಮತ್ತೊಂದ್ಸಲ ಆ ಮಾತಂದ್ರೆ ಚೆನ್ನಾಗಿರಲ್ಲ ನೋಡಿ. ಅರ್ಥ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಇನ್ನೂ ನಿಮ್ ಜೊತೆ ಇದ್ದೀನಿ. ಸಾರಿ Anamika. ಕಡಿಮೆ ರೇಟ್ಗೆ ಬರುತ್ತೆ ಅಂತ ಆಗ ಕೊಂಡ್ಕೊಂಡ್ರಿ, ಇದ್ದಿದ್ರಲ್ಲಿ ಶೀಟ್ ಹಾಕೊಂಡಿದ್ರಿ, ಅದೇ ಸ್ವಂತ ಅಂದ್ಕೊಂಡ್ರಿ, ನನ್ನನ್ನ ಮದ್ವೆ ಮಾಡ್ಕೊಂಡ್ರಿ, ಇಬ್ರು ಮಕ್ಕಳನ್ನು ಹೆತ್ರಿ, ಅದೇನು ತಪ್ಪಲ್ವಲ್ಲ Anamika? ಇದು ತಪ್ಪು ಅಂತ ನಾನು ಅಂತ ಇಲ್ಲ ರೀ. ಕೊಂಡ್ಕೊಂಡಿದ್ದು ಗೌರ್ಮೆಂಟ್ ಜಾಗ, ಅನುಮತಿ ಇಲ್ಲದೆ ಬದುಕಿದ್ದು ಇನ್ನೂ ತಪ್ಪು. ಆದ್ರೂ ಇಷ್ಟ ಕಾಲ ಇದ್ದೀವಲ್ಲ, ಈಗ ರೋಡ್ಗಾಗಿ ತಪ್ಪಲ್ಲ ಅಂತ ಬಂದು ಬೀಳ್ಸಿದ್ದಾರೆ, ಇಲ್ಲಿ ನೋಡಿ ಹೀಗೆ ರೋಡ್ ಮೇಲೆ ಬಿದ್ದಿದ್ದೀವಿ ಎಂದು Anamika ಅನ್ನುತ್ತಲೇ ರಮೇಶನಿಗೆ ಏನು ಮಾತನಾಡದೆ ಹೋಗುತ್ತಾನೆ. ಆ ಹಳೆ ಮನೆಯಲ್ಲಿರ್ತಾ ಅಲ್ಲೆಲ್ಲೋ ಒಂದು ಪ್ಲಾಟ್ ಕೊಂಡಿದ್ದೀರಲ್ಲ, ಅದು ನೀವು ಮಾಡಿದ್ದು ಒಳ್ಳೇದು. ನಮ್ ಹತ್ರ ದುಡ್ಡಿದ್ದಾಗ ಅಲ್ಲಿ ಮನೆ ಕಟ್ಕೋಬಹುದು ಎಂದು ರಮೇಶನ ಕಡೆಗೆ ನೋಡುತ್ತಾಳೆ. ರಮೇಶ್ ಮಲಗಿರ್ತಾನೆ. ಆದ್ರಿಂದ Anamika ಕೂಡ ಮೌನವಾಗಿ ಕಣ್ಣು ಮುಚ್ಕೋತಾಳೆ. ಇನ್ನು ಭಾನುವಾರವಾಗಿದ್ದರಿಂದ ಮಕ್ಕಳು ಹರೀಶ್ ಭವ್ಯರು ತಡವಾಗಿ ನಿದ್ರೆಯಿಂದ ಏಳುತ್ತಾರೆ.
ಡಬ್ಬದ ಪಕ್ಕದಲ್ಲಿರುವ ಸೌದೆ ಒಲೆ ಮೇಲೆ ಅಡಿಗೆ ಮಾಡುತ್ತಾ ಇರುವ ತಾಯಿ Anamika ಳ ಹತ್ರಕ್ಕೆ ಬರ್ತಾರೆ. ಮಕ್ಕಳೇ, ಬೀದಿ ಕೊಳಾಯಿ ಹತ್ರ ಹೋಗಿ, ಅಲ್ಲಿ ನಿಮ್ಮ ಅಪ್ಪ ತಾತಯ್ಯ ಇದ್ದಾರೆ, ಅವ್ರ ಜೊತೆ ಸೇರಿ ಸ್ನಾನ ಮಾಡ್ಕೊಂಡ್ ಬನ್ನಿ. ಹಾಗೆ ಮಮ್ಮಿ, ಅಲ್ಲಿ ಜಗಳಾಡ್ಬೇಡಿ, ತಾತಯ್ಯ ಹತ್ರ ಒಬ್ರು ಅಪ್ಪನ ಹತ್ರ ಒಬ್ರು ಮಾಡ್ಕೊಳ್ಳಿ ಸ್ನಾನ, ಜಗಳ ಆಗಲ್ಲ ಆಗ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗಲೇ ನೀರಿನ ಬಿಂದಿಗೆಯೊಂದಿಗೆ ಅತ್ತೆ ಶಾರದಾ ಬರುತ್ತಾಳೆ. ಒಲೆ ಹತ್ರ ಬಿಂದಿಗೆ ಇಡ್ತಾಳೆ. ಅದೇ ಒಲೆ ಹತ್ರ ಇರುವ ಕಲ್ಲಿನ ಮೇಲೆ ಶಾರದಾ ಕೂತ್ಕೋತಾಳೆ. ಸೊಸೆ, ರಾತ್ರಿ ಮೊಮ್ಮಗ ಹರೀಶ ಸರಿಯಾಗಿ ನಿದ್ದೆ ಮಾಡದ್ನೇನೆ, ಅಳ್ತಾ ಯಾವಾಗ್ಲೂ ಮಲ್ಕೊಂಡ ಅತ್ತೆ, ಯಾಕೆ ಹಾಗೆ ಕೇಳಿದ್ರಿ? ರಾತ್ರಿ ನಿಮ್ಮ ಮಾವಯ್ಯ ನಿಜಕ್ಕೂ ಮಲಗ್ಲೇ ಇಲ್ಲ, ಮೊಮ್ಮಗ್ ನನ್ನ ಹೊಡೆದೆ ಅಂತ ಕಣ್ಣೀರ್ ಹಾಕೊಂಡ್ರು. ನನಗೆ ತುಂಬಾ ದುಃಖ ಅನ್ಸ್ತು. ಏನತ್ತೆ ನೀವು ಮಾತಾಡೋದು? ನಿಜ ಸೊಸೆ, ಮೊಮ್ಮಗ ಹೇಳಿಲ್ವಾ ನಿಂಗೆ? ಹರೀಶ್ ಏನು ಹೇಳಿಲ್ಲ ಅತ್ತೆ, ಅವರೇ ಅಂದ್ರು ಬೇಸರ ಆಯ್ತು ಅದಕ್ಕೆ ಹೊಡೆದೆ ಅಂತ. ಮಾವಯ್ಯ ಹೊಡೆದ್ರ? ನನಗವ್ರು ಹೇಳಿಲ್ವೇ ಎಂದು ಹೇಳುತ್ತಾ ಇರುವಾಗ ಶಾರದಾ ಏನೋ ಮಾತನಾಡುತ್ತಾಳೆ. ಆಗಲೇ ಬೀದಿ ಕೊಳಾಯಿ ಹತ್ತಿರ ರಮೇಶ್ ಪ್ರಸಾದ್ ಮುಖ ತೊಳಿತಾ ಇದ್ರೆ ಅವರ ಹತ್ರಕ್ಕೆ ಹರೀಶ್ ಭವ್ಯ ಬರುತ್ತಾರೆ. ಪ್ರಸಾದ್ ತಕ್ಷಣ ಹರೀಶ್ನನ್ನು ಹತ್ರಕ್ಕೆ ಹೇಳ್ಕೊತಾನೆ. ಸಾರಿ ಕಣೋ ಮೊಮ್ಮಗನೇ, ಈಗ ನೋವು ಹೇಗಿದ್ಯೋ? ಕಡಿಮೆ ಆಗೋಯ್ತು ತಾತಯ್ಯ. ಸರಿ ಕಣೋ, ಬಾ ಮೊಮ್ಮಗನೇ, ಬನ್ನಿ ಸ್ನಾನ ಮಾಡೋಣ ಎಂದು ಮಕ್ಕಳಿಗೆ ಅಲ್ಲಿ ಸ್ನಾನ ಮಾಡಿಸ್ತಾ ಇರ್ತಾರೆ. ಇನ್ನು 1 ಗಂಟೆ ಕಳೆಯುತ್ತದೆ. ಇನ್ನು ನಂತರ ಎಲ್ಲರೂ ಅತ್ತೆ ಸೊಸೆಯರು ಸೇರಿ ಪ್ಲಾಸ್ಟಿಕ್ ಬಾಟಲ್ ಜೊತೆ ಕಟ್ಟಿದ ಮನೆ ಹತ್ರ ಬಂದು ನಿಂತ್ಕೋತಾರೆ. ಪ್ರಸಾದ್, ರಮೇಶ್, ಹರೀಶ್, ಭವ್ಯ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನು ಅಂದ್ರೆ ಹೇಗಿದೆ ನಾನು ಸೊಸೆ ಕಟ್ಟಿದ ಪ್ಲಾಸ್ಟಿಕ್ ಬಾಟಲ್ ಮನೆ? ಮನೆ ಚೆನ್ನಾಗೇ ಇದೆ ಶಾರದಾ, ಆದ್ರೆ ನಾವು ಈಗ ಬಿಸಿಲು ಕಾಲದಲ್ಲಿದ್ದೀವಿ, ಈ ಬಿಸಿಗೆ ಬಾಟಲ್ಸ್ ಕರಗಿದ್ರೆ ಏನು ಪರಿಸ್ಥಿತಿ ಎಂದು ಪ್ರಸಾದ್ ಅನ್ನುತ್ತಲೇ ಅತ್ತೆ ಸೊಸೆಯರಿಗೆ ಅದು ನಿಜವೇ ಅಲ್ವಾ ಅಂತ ಅನಿಸುತ್ತೆ. ಅತ್ತೆ, ಮಾವೇ ಹೇಳಿದ್ ಕೂಡ ನಿಜನೇ ಅಲ್ವಾ? ಹೌದು ಸೊಸೆ, ಈಗ ಏನ್ ಮಾಡೋಣ ಹೇಳು? ಆಗಿನಿಂದ ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ, ಆದ್ರೆ ಏನೂ ಆಲೋಚನೆ ಬರ್ತಾ ಇಲ್ಲ. ಹೇಗ್ ಮಾಡಿದ್ರೆ ಬಿಸಿಲಿನಿಂದ ನಾವು ಪ್ಲಾಸ್ಟಿಕ್ ಬಾಟಲ್ನ ಕಾಪಾಡ್ಕೋಬೇಕು ಅರ್ಥವಾಗ್ತಿಲ್ಲ. ಅಯ್ಯೋ ಸೊಸೆ, ಯಾಕಷ್ಟೆಲ್ಲ ಆಲೋಚನೆ ಮಾಡೋದು? ಬಿಸಿಲು ಬೀಳದ ಹಾಗೆ ಬಾಳೆ ಎಲೆ ಕಟ್ಬೇಕು, ಅದು ಇಲ್ಲ ಅಂದ್ರೆ ತೆಂಗಿನ ಗರಿ ಕಟ್ಬೇಕು, ಇವೆರಡೂ ಇಲ್ಲ ಅಂತಂದ್ರೆ ಹಸುರಿನ ಹುಲ್ಲು ತಗೊಂಬಂದು ಹಾಕ್ಬೇಕು. ಈಗ ಯಾವ್ದು ಅನುಕೂಲ ಅಂದ್ರೆ ಅದೇ ಹಾಕಿದ್ರೆ ಸರಿ ಹೋಗುತ್ತಲ್ವಾ ಎಂದು ಪ್ರಸಾದ್ ಹೇಳಿದ ಐಡಿಯಾ ಅತ್ತೆ ಸೊಸೆಯರಿಗೆ ಬಹಳ ಹಿಡಿಸುತ್ತೆ. 1 ಗಂಟೆಯ ನಂತರ ಅತ್ತೆ ಶಾರದಾ ಬಾಳೆ ಎಲೆಗಳನ್ನು ತಗೊಂಡು ಬರ್ತಾಳೆ. ಸೊಸೆ Anamika ತೆಂಗಿನ ಗರಿ ತಗೊಂಡ್ ಬರ್ತಾಳೆ. ಒಂದು ಕಡೆ ಬಾಳೆ ಎಲೆ ಕಟ್ತಾರೆ, ಮತ್ತೊಂದು ಕಡೆ ತೆಂಗಿನ ಗರಿ ಕಟ್ತಾರೆ. ಅದನ್ನು ನೋಡಿ ಎಲ್ಲರೂ ನಗುತ್ತಾರೆ. ಸೊಸೆ, ಬಾಳೆ ಎಲೆ ಕಟ್ಟಿದ ಮೇಲೆ ನಮ್ಮ ಪ್ಲಾಸ್ಟಿಕ್ ಮನೆಗೆ ಕಳೆ ಬಂದಿದೆ ಅಲ್ವಾ? ಇಲ್ಲ ಅತ್ತೆ, ನಾನು ತಗೊಂಡ್ ಬಂದ ತೆಂಗಿನ ಗರಿಯಿಂದನೇ ಮನೆಗೆ ಕಳೆ ಬಂದಿದೆ. ಇಲ್ಲ ಕಣೆ, ನಾನು ಕಟ್ಟಿದ ಬಾಳೆ ಎಲೆಯಿಂದನೇ ಮನೆಗೆ ಕಳೆ ಬಂದಿದೆ. ಇಲ್ಲ ಅತ್ತೆ, ನಾನು ಕಟ್ಟಿದ ತೆಂಗಿನ ಗರಿಯಿಂದನೇ ಮನೆಗೆ ಕಳೆ ಬಂದಿದೆ, ತೆಂಗಿನ ಗರಿಯಿಂದನೇ ಮನೆ ಚೆನ್ನಾಗಿದೆ ಈಗ. ಏನು ಅಂದ್ರೆ ನೀವ್ ಹೇಳಿ ಈಗ, ತೆಂಗಿನ ಗರಿಯಿಂದನೇ ಈ ಪ್ಲಾಸ್ಟಿಕ್ ಬಾಟಲ್ ಇಂದ ಕಟ್ಟಿದ ಮನೆ ಅಂದವಾಗಿದೆ ಅಲ್ಲ ರೇ?
ಏನು ರಮೇಶು, ಬಾಳೆ ಎಲೆಯಿಂದ ಕಟ್ಟಿದ ಮನೆ ಚೆನ್ನಾಗಿದೆ ಅಲ್ವೋ ಎಂದು ಅತ್ತೆ ಸೊಸೆ ಇಬ್ಬರು ವಾದ ಮಾಡಿಕೊಳ್ಳುತ್ತಾ ರಮೇಶ್ ಪ್ರಸಾದನನ್ನು ಕೂಡ ಕೇಳುತ್ತಾರೆ. ತೆಂಗಿನ ಗರಿ ಕಟ್ಟಿದ ಮೇಲೆ ಕಳೆ ಬಂದಿತಾ, ಇಲ್ಲ ಅಂದ್ರೆ ಬಾಳೆ ಎಲೆ ಕಟ್ಟಿದ ನಂತರ ತಮ್ಮ ಪ್ಲಾಸ್ಟಿಕ್ ಬಾಟಲ್ಸ್ ಮನೆಗೆ ಕಳೆ ಬಂದಿದ್ಯಾ ಅಂತ ಕೇಳ್ತಾರೆ. ರಮೇಶ್ ಪ್ರಸಾದ್ ಇಬ್ಬರು ಅಯೋಮಯದಲ್ಲಿ ಬೀಳ್ತಾರೆ. ಮಗು ರಮೇಶು, ನನ್ ಹೆಂಡತಿ ಮಾಡಿದ ಕೆಲಸ ಚೆನ್ನಾಗಿದೆ ಅಂದ್ರೆ ನಿನ್ ಹೆಂಡತಿಗೆ ಕೋಪ ಬರುತ್ತೆ, ನಿನ್ ಹೆಂಡತಿ ಮಾಡಿದ ಕೆಲಸ ಚೆನ್ನಾಗಿದೆ ಅಂದ್ರೆ ನನ್ ಹೆಂಡತಿಗೆ ಕೋಪ ಬರುತ್ತೆ. ಈಗ ಹೇಗ ಕೊಣ ಹೇಳೋದು? ಹೌದಪ್ಪ, ನೀನ್ ಹೇಳಿದ್ದು ನಿಜನೇ, ಯಾವ್ದು ಹೇಳಿದ್ರು ಇನ್ನೊಬ್ರಿಗೆ ಕೋಪ ಬರುತ್ತೆ. ಒಂದು ಕೆಲಸ ಮಾಡೋಣ, ನಾನ್ ನೋಡ್ಕೋತೀನಿ ಬಿಡಿ. ಅಮ್ಮ Anamika, ನೀವಿಬ್ಬರು ತೆಂಗಿನ ಗರಿಯಿಂದನೋ ಬಾಳೆ ಎಲೆಯಿಂದನೋ ಈ ಪ್ಲಾಸ್ಟಿಕ್ ಮನೇನ ಹೀಗೆ ಡೆಕೋರೇಟ್ ಮಾಡಿದ್ದು ತುಂಬಾ ಚೆನ್ನಾಗಿದೆ. ನಿಜಕ್ಕೂ ಯಾರಾದ್ರೂ ನೋಡಿದ್ರು ಬಹಳ ಅದ್ಭುತವಾಗಿದೆ ಅಂತ ಹೊಗಳದೇ ಇರೋರು. ನನಗೇನಕ್ಕೋ ಈ ಪ್ಲಾಸ್ಟಿಕ್ ಬಾಟಲ್ ಮನೆ ನೋಡಿದವರೆಲ್ಲರಿಗೂ ಹಿಡಿಸುತ್ತೆ ಅಂತ ಅನ್ನಿಸ್ತಾ ಇದೆ ಎಂದು ಹೇಳುತ್ತಲೇ Anamika ಶಾರದಾ ಇಬ್ಬರು ಸಂತೋಷ ಪಡುತ್ತಾರೆ. ಮಕ್ಕಳು ಬಂದು ಅನಾಮಿಕಳನ್ನು ಶಾರದಳನ್ನು ಮನೆ ತುಂಬಾ ಚೆನ್ನಾಗಿದೆ ಅಂತ ಮೆಚ್ಚಿಕೊಳ್ಳುತ್ತಾರೆ. ಹಾಗೆ ಅತ್ತೆ ಸೊಸೆರು ಸೇರಿ ಮಾಡಿದ ಪ್ಲಾಸ್ಟಿಕ್ ಬಾಟಲ್ ಮನೆಗೆ ಎಲ್ಲ ತರದ ಎಲೆಗಳನ್ನು ಕಟ್ಟಿ ಅದು ಒಂದು ಅಂದವಾದ ಮನೆ ಹಾಗೆ ಬದಲಾಯಿಸಿಕೊಂಡು ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಮನೆ ಮುಂದೆ ನಿಂತುಕೊಂಡ ಫಾರಿನ್ ಅನಾಮಿಕಳನ್ನು ಅದೊಂಥರ ನೋಡ್ತಾ ಸ್ವಲ್ಪ ಗಟ್ಟಿಯಾಗಿ, ಏ ಹುಡುಗಿ, ಯಾರ್ ನೀನು, ಯಾರ್ ಬೇಕು, ನಮ್ಮನೆ ಮುಂದೆ ಬಂದು ಯಾಕೆ ನಿಂತಿದ್ಯಾ ಎಂದು ಶಾರದಾ ಕೇಳುತ್ತಾಳೆ. ಶಾರದಳ ನೋಡಿ ತನ್ನಲ್ಲಿ ತಾನು, ದಪ್ಪಗೆ ಕುಳ್ಳಗೆ ಇದ್ದಾಳೆ ಅಂದ್ರೆ ರಮೇಶ್ ಮಮ್ಮಿನೇ ಇರ್ಬೇಕು, ಅಂದ್ರೆ ನನಗೆ ಅತ್ತೆ ಆಗ್ತಾಳಲ್ವಾ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಮತ್ತಷ್ಟು ಗಟ್ಟಿಯಾಗಿ, ಓ ಹುಡುಗಿ, ನಿನ್ನನ್ನೇ ಕೇಳ್ತಾ ಇದ್ರೆ ಹಾಗೆ ಯಾಕೆ ನೋಡ್ತಾ ಇದೀಯಾ? ನಿನ್ ಕಣ್ಣಿಗೆ ನಾನು ಮನುಷ್ಯಳಾಗಿ ಕಾಣಿಸ್ತಾ ಇಲ್ವಾ ಏನು? ಕಾಣಿಸ್ತಾ ಇದ್ದೀರಿ ಅತ್ತೆ, ನಾನು ನಿಮ್ಮ ಫಾರಿನ್ ಸೊಸೆ, ನನ್ನ ಹೆಸರು Anamika. ರಾಮ್, ಅದೇ ರಮೇಶ್ ಮನೆಯಲ್ಲಿಲ್ವಾ, ಎಲ್ಲಿದ್ದಾರೆ ಎಂದು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗಿ ಗಟ್ಟಿಯಾಗಿ, ಏನು ಅಂದ್ರೆ ಮಗು ರಮೇಶು ಹೊರಗ್ ಬನ್ನಿ ಎಂದು ಗಟ್ಟಿಯಾಗಿ ಕೇಕೆ ಹಾಕುತ್ತಾಳೆ. ಪ್ರಸಾದ್ ರಮೇಶರು ಗಾಬರಿಯಾಗಿ ಹೊರಗಿರುವ ಶಾರದಳ ಹತ್ತಿರಕ್ಕೆ ಬರ್ತಾರೆ. ಏನಾಯ್ತು ಶಾರದಾ, ಯಾಕೆ ಅಂತ, ಯಾಕೆ ಅಷ್ಟೆಲ್ಲ ಅರ್ಚಿದೆ? ದೆವ್ವ ಏನಾದ್ರೂ ಬಂತ ಏನು? ದೆವ್ವ ಬಂದ್ರೆ ನಾನ್ ಭಯಪಡ್ತೀನ ಹೇಳು? ಹೌದೇ, ಒಂದು ದೆವ್ವನ ನೋಡಿ ಮತ್ತೊಂದು ದೆವ್ವ ಎಲ್ಲಾದ್ರೂ ಭಯಪಡುತ್ತಾ ಹೇಳು? ಸರಿ ಬಿಡು, ಇಷ್ಟಕ್ಕೂ ಯಾಕೆ ಅರ್ಚಿದೆ? ಹೌದಮ್ಮ, ಯಾಕೆ ಅಷ್ಟೆಲ್ಲ ಕೇಕೆ ಹಾಕಿ ಕರ್ದೆ? ಆ ಹುಡುಗಿನ ನೋಡಿ ಸೊಸೆ ಅಂತ ಇದ್ದಾಳೆ, ನೋಡೋದಕ್ಕೆ ಪರದೇಶದ ಹುಡುಗಿ ಆಗಿದ್ದಾಳೆ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಇಬ್ಬರು ಫ್ಯಾಷನಬಲ್ ಡ್ರೆಸ್ ನಲ್ಲಿರುವ ಅನಾಮಿಕಳ ಕಡೆಗೆ ನೋಡುತ್ತಾರೆ. ಅವಳು ಯಾರೋ ರಮೇಶನಿಗೆ ಗೊತ್ತಿಲ್ಲ, ಎಲ್ಲಿಯೂ ಕನಿಷ್ಠ ನೋಡಲಿಲ್ಲ ಕೂಡ.
ಯಾರು ನೀವು? ಯಾರು ಬೇಕು ನಿಮ್ಗೆ ಎಂದು ರಮೇಶ್ ಕೇಳುತ್ತಾ ಇದ್ದರೆ Anamika ರಮೇಶ್ನನ್ನು ನೋಡುತ್ತಾ ತನ್ನಲ್ಲಿ ತಾನು, ಓಹೋ ಇವನೇ ರಾಮ್, ಫೋಟೋದಲ್ಲಿ ಅಷ್ಟೆಲ್ಲ ಚೆನ್ನಾಗಿಲ್ಲ ಹೊರತು ಒರಿಜಿನಲ್ ಆಗಿ ನೋಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿದ್ದಾನೆ ಎಂದು ಅಂದುಕೊಂಡು ನಾಚಿಕೆ ಪಡುತ್ತಾ, ಅದೇನ್ ರಾಮ್, ನಾನು ನಿನ್ನ ವೈಫು Anamika, ಅಮೇರಿಕಾದಿಂದ ಬಂದಿದ್ದೀನಿ, ಆಗ್ಲೇ ಮರ್ತೋದ್ಯಾ ಎಂದು ಅನ್ನುತ್ತಲೇ ಪ್ರಸಾದ್ ಅಯೋಮಯದಿಂದ ರಮೇಶನ ಕಡೆಗೆ ನೋಡ್ತಾ ಇರ್ತಾನೆ. ಅಯ್ಯೋ ಅಪ್ಪ, ನೀವೇನೋ ನನ್ನನ್ನು ಹಾಗೆ ನೋಡ್ತಾ ಇದ್ದೀರಾ? ಈ Anamika ಯಾರೋ ನಂಗೊತ್ತಿಲ್ಲ, ನನ್ನ ನಂಬಿ. ನಾನು ಯಾರೋ ಗೊತ್ತಿಲ್ದಿದ್ದಾಗ ನನ್ನ ಹೆಸರು ನಿನ್ಗೆ ಹೇಗ್ ಗೊತ್ತು? ಈ Anamika ಯಾರೋ ನಂಗೆ ಗೊತ್ತಿಲ್ಲ ಅಂತ ಹೇಗೆ ಹೇಳ್ದೆ ರಾಮ್? ಒಂದ್ಸಲ ನೀವು ಕೇಳಿ ಮಾವಯ್ಯ. ಹೌದು ಮಗನೇ, ಆ ಹುಡುಗಿ ಹೇಳಿದ್ದು ನಿಜವೇ ಅಲ್ವಾ? ಈ ಹುಡುಗಿ ಯಾರೋ ನಿನಗೆ ಗೊತ್ತಿಲ್ದಿದ್ದಾಗ ಅವಳ ಹೆಸರು ನಿನ್ಗೆ ಹೇಗೆ ಗೊತ್ತು? ಹೇಳೋ ಹೇಳು. ಅಯ್ಯೋ ಅಪ್ಪ, ಈಗ್ಲೇ ಅಲ್ವಾ ತನ್ನ ಹೆಸರು Anamika ಅಂತ ಹೇಳಿದ್ಲು, ಆಗ್ಲೇ ನೀವು ಮರ್ತೋದ್ರಾ? ಈ ಹುಡುಗಿ ಯಾರೋ ನನಗ್ ಗೊತ್ತಿಲ್ಲಪ್ಪ, ನನ್ನ ನಂಬಿ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಂಬ್ತಾ ಇದ್ದೀನಿ ಕಣೋ ಮಗನೇ, ಈ ಫಾರಿನ್ ಹುಡುಗಿ ನಮ್ಮ ಸೊಸೆ ಅಂತ ಇದುವರೆಗೂ ಯಾವ ಹೆಣ್ಣು ಹುಡುಗಿ ಕೂಡ ಈಗೋ ನಮ್ಮ ಮನೆಯಲ್ಲಿ ಇಷ್ಟು ಕಣ್ಣೀರ್ ಹಾಕೊಂಡಿಲ್ಲ. ಅದಕ್ಕೆ ಅಂತ ಅಮೆರಿಕದಿಂದ ಬಂದ ಈ ಹುಡುಗಿನ ಸೊಸೆಯಾಗಿ ಒಪ್ಕೋತೀರಾ? ನಾನು ಒಪ್ಕೊಳ್ಳಲ್ಲ. ನಮ್ಮವನು ಯಾವತ್ತಾದ್ರೂ ಸರಿ ಅಮೆರಿಕಕ್ಕೆ ಹೋಗಿದ್ದಾನ? ನೀವೇ ಹೇಳಿ. ಅದು ಕೂಡ ನಿಜನೇ ಶಾರದಾ. ಹೌದು ತಾಯಿ, ನಮ್ಮವನು ಅಮೆರಿಕ ಯಾವತ್ತೂ ಹೋಗಿಲ್ಲ, ಮತ್ತೆ ನಿನ್ನನ್ ಹೇಗೆ ಮದುವೆ ಮಾಡ್ಕೊಂಡ ಎಂದು ಕೇಳುತ್ತಲೇ Anamika ಆಂದೋಲನ ಪಡುತ್ತಾ ತನ್ನಲ್ಲಿ ತಾನು, ಓ ಅಮ್ಮೋ, ಈ ಅಂಕಲ್ನ ನೋಡ್ತಾ ಇದ್ರೆ ಕುಳ್ಳಗೆ ಇದ್ದಾನೆ ಹೊರತು ಲಾಜಿಕ್ ಹಿಡ್ಕೊಂಡಿದ್ದಾನೆ, ಈಗ ನಾನು ಹೇಗೆ ಒಪ್ಪಿಸ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು, ನಮ್ ಹುಡುಗನ ಹೆಸರು ಹಿಡ್ಕೊಂಡು ರಾಮ್ ಅಂತಲೇ ಸೊಸೆ ಅಂತ ನಂಬ್ತೀವಾ ಎಂದು ಶಾರದಾ ಕೋಪದಿಂದ ಅನ್ನುತ್ತಾಳೆ. ಹೌದಮ್ಮ, ಹೇಳಲ್ಲ ಯಾಕೆ? ನಮ್ ಹುಡುಗ ನಿನ್ನ ಮದುವೆ ಮಾಡ್ಕೊಂಡ್ರೆ ನನ್ನ ಹೆಸರು ನನ್ನ ಹೆಂಡತಿ ಹೆಸರು ಹೇಳಿರ್ತಾನಲ್ಲ, ನಮ್ ಹೆಸರು ಹೇಳು ಹಾಗಾದ್ರೆ. ನಿಮ್ ಹೆಸರು ಪ್ರಸಾದ್ ಅಂಕಲ್, ಆಂಟಿ ಹೆಸರು ಶಾರದಾ. ಯಾವ ದೇಶವಾದ್ರೂ ಒಂದು ಹುಡುಗಿ ಹೀಗೆ ಮನೆಗೆ ಬಂದು ಅವನು ನನ್ನ ಗಂಡ ಅಂತ ಹೇಳ್ತಾನ, ಆ ಮಾತ್ರ ನೀವು ಆಲೋಚಿಸಿ ಎಂದು ಅನ್ನುತ್ತಲೇ ಪ್ರಸಾದ್ ತಕ್ಷಣ ಆಲೋಚನೆಯಲ್ಲಿ ಬೀಳ್ತಾನೆ. Anamika ಹೇಳಿದ್ದು ನಿಜವೇ ಅನಿಸುತ್ತೆ ಪ್ರಸಾದನಿಗೆ. ನೋಡಮ್ಮ, ನೀನು ಮೊದಲು ಮನೆಯೊಳಗ್ ಬಾ, ಮಿಕ್ಕಿದ್ದು ಆನಂತರ ಮಾತಾಡೋಣ, ಹೊರಗೇನಕ್ಕೆ ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಏನು ಅಂದ್ರೆ ಇದು? ನನಗೂ ಏನೂ ಅರ್ಥವಾಗ್ತಿಲ್ಲ ಶಾರದಾ, ಏನೇನಾದ್ರೂ ಆ ಹುಡುಗಿ ನಮ್ಮ ಸೊಸೆ ಅಷ್ಟೇ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸೊಸೆ ಅಂತ ಬಂದ ಈ ಫಾರಿನ್ ಹುಡುಗಿ ಹತ್ರ ಎಲ್ಲ ಕೆಲಸ ಮಾಡಿಸ್ಕೊಂಡು ಯಾಕೆ ಹೀಗೆ ನಾಟಕ ಮಾಡ್ತಾ ಇದ್ದಾಳೋ ಕೇಳ್ಕೊತೀನಿ, ಬಾ ಮಗನೇ ಎಂದು ಶಾರದಾ ರಮೇಶ್ನನ್ನು ಕರೆದುಕೊಂಡು ಒಳಗಡೆಗೆ ಹೋಗುತ್ತಾಳೆ. Anamika ಮನೇನೆಲ್ಲ ನೋಡ್ತಾ ಇರ್ತಾಳೆ. ಹಾಗೆ ಯಾಕೆ ನೋಡ್ತಾ ಇದೀಯೇ? ಈಗ ನೀನು ಕುತ್ಕೋ, ಈಗ ನೀನು ಸೊಸೆ. ನಾನ್ ಹೋದ್ಮೇಲೆ ಈ ಮನೆ ಜವಾಬ್ದಾರಿ ಮಗನ್ ಜವಾಬ್ದಾರಿ ಎರಡು ನೀನೇ ನೋಡ್ಕೋಬೇಕು. ನಿನಗೆ ಈ ಕೆಲ್ಸವೆಲ್ಲ ಹೇಳ್ಕೊಡ್ತೀನಿ, ನಾನು ಹೋಗೋದ್ರೊಳಗೆ ನೀನೆಲ್ಲ ಕೆಲ್ಸನೂ ಕಲ್ತ್ಕೊಂಡು ಸಿದ್ಧವಾಗಿರ್ತೀಯಲ್ಲ.
ಅದು ಸರಿ ಅತ್ತೆ, ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದೀರಾ, ಇಷ್ಟಕ್ಕೂ ಎಲ್ಲಿಗೆ ಹೋಗ್ತೀರಾ? ಹೋಗೋದಂದ್ರೆ ಸತ್ ಹೋಗೋದೇ ಫಾರಿನ್ ಸೊಸೆ. ಹೌದಾ ಅತ್ತೆ, ಮತ್ತೆ ನೀವು ಯಾವಾಗ ಸತ್ತು ಹೋಗ್ತೀರಾ? ಈ ದಿನ ಸತ್ತು ಹೋಗ್ತೀರಾ ನಾಳೆನಾ ಎಂದು Anamika ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅಯೋಮಯದಿಂದ ಸೊಸೆ ಕಡೆ ನೋಡ್ತಾಳೆ. ಸೊಸೆಯ ಅಮಾಯಕತ್ವ ಅಂದ್ಕೋಬೇಕೋ ಇಲ್ಲ ಅಂದ್ರೆ ಇದು ಅತಿ ಬುದ್ಧಿವಂತಿಕೆತನ ಅಂತ ಅಂದ್ಕೋಬೇಕೋ ಶಾರದಾಳಿಗೆ ಮಾತ್ರ ಅರ್ಥವಾಗಲ್ಲ. ಹೇಳಿ ಅತ್ತೆ, ನೀವ್ ಯಾವಾಗ ಸತ್ತೋಗ್ತೀರಿ ಅಂತ ಹೇಳಿದ್ರೆ ನಾವು ನಮ್ಮ ಏರ್ಪಾಟ್ ಮಾಡ್ಕೋತೀವಲ್ಲ. ಈಗ್ಲೇ ಹೋಗಿ ನಿಮ್ಮನ್ನು ಎತ್ಕೊಂಡು ಹೋಗುವವರಿಗೆ, ಹಾಡುವವರಿಗೆ ಅಡ್ವಾನ್ಸ್ ಕೊಡುವುದು, ಲಾಸ್ಟ್ ಜರ್ನಿ ಅವರನ್ನ ಭೇಟಿಯಾಗಿ ದುಡ್ಡು ಕೊಡೋದು, ಹಾಗೆ ನಿಮ್ಮನ್ನ ಸುಡ್ಬೇಕು ಅಂದ್ರೆ ಸೌದೆ ಬೇಕಲ್ಲ, ಆ ಸೌದೆ ಎಲ್ಲ ಹೊಂದಿಸ್ಕೋಬೇಕಲ್ಲ, ಇಲ್ಲ ಅಂದ್ರೆ ಗುಂಡಿ ತೋಡಿ ಅದರಲ್ಲಿ ಹೂಣ್ಬೇಕು ಅಂದ್ರೆ ಸ್ಮಶಾನಕ್ಕೆ ಹೋಗಿ ಅದಕ್ಕೆ ದುಡ್ಡು ಕೂಡ ಕಟ್ಟಬೇಕಲ್ಲ, ಬಹಳ ಬಹಳ ಕೆಲ್ಸವಿರುತ್ತಲ್ಲ. ಮೊದಲು ನೀವು ಯಾವಾಗ ಸತ್ತೋಗ್ತೀರಾ ಹೇಳಿ ಎಂದು Anamika ಬೋರ್ ಅಂತ ಕೇಳುತ್ತಾ ಇರುವಾಗ ಅದನ್ನೆಲ್ಲ ಕೇಳಿ ಶಾರದಾ ಅಳುಮುಖ ಇಡುತ್ತಾಳೆ. ಅತ್ತೆ, ನಿಮಗೆ ನೀವು ಹಾಯಾಗಿ ನಗುತ್ತಾ ನಿಮ್ಮ ಮಗನ ನನ್ನ ಕೈಯಲ್ಲಿಟ್ಟು ಜವಾಬ್ದಾರಿ ಕಳ್ಸಿ ಸತ್ತೋದ್ರೆ ಆಗಿ ಹೋಗುತ್ತಾ ಹೇಳಿ ಎಂದು Anamika ಅನ್ನುತ್ತಾ ಇದ್ದರೆ ಶಾರದಾ ತನ್ನಲ್ಲಿ ತಾನು, ಫಾರಿನ್ ಸೊಸೆ ಅಮಾಯಕಳಲ್ಲ, ಅಸಾಧ್ಯರವಳು, ಇವಳಿಗೇನು ಗೊತ್ತಿಲ್ಲ ಅಂತ ಅನ್ಕೊಂಡ್ರೆ ಬಿಸಿ ಬಿಸಿಯಾಗಿ ಕುದಿತಾ ಇರೋ ಸಾಂಬಾರೊಳಗೆ ಕೈ ಇಟ್ಟು ರುಚಿ ನೋಡ್ದ ಹಾಗಾಗ್ತಾ ಇದೆ. ಏನು ತಿಳಿಯದ ನಂಗ ನಾಚ್ ಅನ್ಕೊಂಡ್ರೆ ಈ ಹುಡುಗಿಗೆ ಎಲ್ಲ ತಿಳಿದಿದೆ ಅಂತ ಅನ್ಕೊಂಡ್ರೆ ನನ್ಗೀಗ ಅರ್ಥವಾಯ್ತು ಎಂದು ಶಾರದಾ ಅಂದುಕೊಳ್ಳುತ್ತಾ ಇರುತ್ತಾಳೆ. ಈ ಮಧ್ಯದಲ್ಲಿ Anamika, ಹೌದತ್ತೆ, ಇಷ್ಟಕ್ಕೂ ನಿಮ್ ಹೆಸರ ಮೇಲೆ ಏನಾದ್ರೂ ಆಸ್ತಿ ಇದೆಯಾ? ಯಾಕೆ ಸೊಸೆ, ಯಾಕೇನು ಅತ್ತೆ, ಹೋಗ್ತೀನಿ ಹೋಗ್ತೀನಿ ಅಂತ ಅಷ್ಟ್ ಸಲ ಅಂದ್ರಲ್ಲ, ನಿಜವಾಗಿ ಒಂದ್ಸಲ ನೀವು ಹೋಗೋ ಡೇಟು ರಿಸರ್ವೇಶನ್ ಆಗಿದ್ರೆ ಮೊದಲು ಜಾಗೃತಿಯಾಗಿ ಎಲ್ಲ ಮಾತಾಡ್ಕೊಂಡು ಬರ್ಕೊಂಡಿಟ್ರೆ ನೀವು ಹೋದ್ಮೇಲೆ ಯಾರಿಗೆ ಎಂತಹ ಕಷ್ಟನೂ ಇರಲ್ವಲ್ಲ. ನೀನೇನೆ ಆಗಿಂದ ನನ್ ಸಾವಿನ ಮೇಲೆ ಬಿದ್ದಿದ್ಯಾ? ಆ ದೇವ್ರು ಯಾವಾಗ ಕರೀತಾನೋ ಇಲ್ವೋ ಗೊತ್ತಿಲ್ಲ, ನೀನು ಮಾತ್ರ ಈಗ್ಲೇ ಕರೀತಾ ಇದ್ದಾನೆ, ಹೋಗು ಹೋಗು ಅತ್ತೆ ಅಂತ. ಬದುಕಿರುವಾಗಲೇ ಚಟ್ಟ ಕಟ್ಟಿ ಗಾಡಿನಲ್ಲಿ ಕೂರ್ಸಿ ಊರೆಲ್ಲ ನನ್ನ ತಿರುಗಿಸಿ ನನ್ನ ಗುಂಡಿ ಒಳಗೆ ಹಾಕು ಹೋಗಿದ್ಯಲ್ಲೇ. ಹಾ ಅದಲ್ಲ ಅತ್ತೆ ಎಂದು ಅನ್ನುತ್ತಾ ಇರುವಾಗ ಶಾರದ ಕೋಪದಿಂದ ಬಾಯಿ ಮುಚ್ಚು, ಇನ್ನೇನ್ ಮಾತಾಡ್ಬೇಡ ನೀನು ಅಂದು ಹೇಳಿದ ತಕ್ಷಣ Anamika ಗಬಕ್ಕಂತ ಅತ್ತೆ ಶಾರದಳ ಬಾಯಿನ ಮುಚ್ಚುತ್ತಾಳೆ. ಅಷ್ಟೇ, ಶಾರದಾ ಕಣ್ಣು ದೊಡ್ಡದು ಮಾಡಿ ಅನಾಮಿಕಳನ್ನು ನೋಡ್ತಾ ಪಕ್ಕಕ್ಕೆ ದಬ್ಬುತ್ತಾಳೆ. Anamika ಪಕ್ಕಕ್ಕೆ ಬೀಳ್ತಾಳೆ. ಏನ್ ಮಾಡ್ತಾ ಇದೀಯೇ, ನನ್ನನ್ ಸಾಯಿಸ್ತೀಯಾ ಏನೋ? ಅಯ್ಯೋ ಅತ್ತೆ, ನೀವೇ ಅಲ್ವಾ ಬಾಯಿ ಮುಚ್ಚು ಅಂದಿದ್ದು, ನಿಮ್ಮ ಕೈ ಕೆಲ್ಸ ಮಾಡ್ತಾ ಇಲ್ವೇನೋ ಅಂತ ನಾನೇ ನಿಮ್ ಬಾಯಿ ಮುಚ್ಚಿದೆ. ಸರಿ ಹೋಯ್ತು, ನಾನ್ ಹೇಳಿದ್ದು ನಿನ್ ಬಾಯಿ ಮುಚ್ಕೊ ಅಂತ, ನನ್ ಬಾಯಿ ಮುಚ್ಚು ಅಂತಲ್ಲ. ಸಾರಿ ಅತ್ತೆ, ಈಗ ಹೇಳಿ, ಹೇಗೋ ನೀವು ಹೋಗ್ತೀನಿ ಅಂತ ಡಿಸೈಡ್ ಆಗಿ ಹೋಗಿದ್ದೀರಲ್ಲ, ನನ್ಗೆಲ್ಲ ಕೆಲ್ಸಗಳು ಹೇಳ್ಕೊಡ್ತೀನಿ ಅಂದಿದ್ರಲ್ಲ, ನನ್ಗೆಲ್ಲ ಕೆಲ್ಸಗಳು ಕಲ್ಸ್ಕೊಡಿ. ಹಾಗಂದೆ ಚೆನ್ನಾಗಿದೆ, ಮೊದಲು ನೀನ್ ನನ್ ಜೊತೆ ಬಾ ಎಂದು ಹೇಳಿ ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಹಿತ್ತಲಿನಲ್ಲಿರುವ ಬಾವಿ ಹತ್ರ ಹೋಗುತ್ತಾಳೆ.
ಅಲ್ಲಿ ಬಹಳ ಬಟ್ಟೆಗಳಿರುತ್ತೆ. ಅವುಗಳನ್ನು Anamika ನೋಡ್ತಾಳೆ. ಇಷ್ಟರಲ್ಲಿ ಅವರ ಹತ್ರಕ್ಕೆ ರಮೇಶ್ ಬರ್ತಾನೆ. ಅಮ್ಮ, ಈ ಕೆಲ್ಸವೆಲ್ಲ ಅವಳಿಗೆ ಕಲ್ಸ್ಬೇಕು ಅನ್ಕೋತಾ ಇದೀಯಾ, ಆದ್ರೆ ಇದೇನು ಅವಳಿಗೆ ಮಾಡಕ್ ಬರಲ್ಲ. ಅವಳು ನಿಜಕ್ಕೂ ನಿನ್ನ ಸೊಸೆನೇ ಅಲ್ಲ. ಇಂತಹ ಕೆಲ್ಸಗಳು ಹೇಳಿ ತನ್ನ ಬಾಯಿಂದಲೇ ಹೇಳಿಸ್ತೀನಿ ಮಗನೇ, ನೀನ್ ಇಲ್ಲಿಂದ ಹೊರಟು ಹೋಗು. ಅಯ್ಯೋ ರಾಮ್, ಅತ್ತೆ ನಾಳೆನೋ ನಾಡಿದ್ದು ಸತ್ತೋಗ್ತಾರಂತೆ, ಅದಕ್ಕೆ ನನ್ಗೆ ಕೆಲ್ಸವೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ನಾನು ಕೂಡ ಕಲ್ತ್ಕೋತೀನಿ. ಅತ್ತೆಗೆ ಕಷ್ಟ ಕೊಡ್ಬೇಡಿ, ಅಷ್ಟು ತೊಂದ್ರೆ ಕೊಟ್ರೆ ಅಷ್ಟು ಬೇಗ ಹೊರಟೋಗ್ತಾಳೆ ಅತ್ತೆ ಎಂದು Anamika ಅನ್ನುತ್ತಲೇ ಆ ಮಾತು ಕೇಳಿ ರಮೇಶನಿಗೆ ಎಲ್ಲೆಲ್ಲದ ಕೋಪ ಬರುತ್ತೆ. ಅನಾಮಿಕಳನ್ನು ತಕ್ಷಣ ಹೊಡೆಯುತ್ತಾನೆ. ಫಾರಿನ್ ಹುಡುಗಿ ಅಂತ ಸುಮ್ಮನೆ ಇದ್ರೆ ಹೋಗ್ತಾಳೆ ಹೋಗ್ತಾಳೆ ಅಂತ ನಮ್ಮಮ್ಮನ್ನ ಹಿಡ್ಕೊಂಡು ಅಷ್ಟು ಸಲ ಅಂತ ಇದೀಯಾ? ನಿಜಕ್ಕೂ ಯಾರು ನೀನು? ಮೊದ್ಲು ಮನೆಯಿಂದ ಹೊರಟೋಗು ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ರಿಚ್ ಸುದರ್ಶನ ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಸುದರ್ಶನ್ ಶಾರದಳನ್ನು ನೋಡಿ ನಮಸ್ಕಾರವಿಡುತ್ತಾನೆ. ನನ್ನನ್ನು ಕ್ಷಮಿಸು ಸಿಸ್ಟರ್, ಅವಳು ನಮ್ಮ ಮಗಳು, ಹೆಸರು Anamika. ನಾವು ಫಾರಿನಲ್ಲಿ ಇರ್ತಾ ಇದ್ದಾಗ ಅವಳಿಗೆ ಹಳ್ಳಿ ಅಂತಂದ್ರೆ ಬಹಳ ಇಷ್ಟ. ಹಳ್ಳಿ ಹುಡುಗನ ಮದುವೆ ಮಾಡ್ಕೊಂಡು ಇಲ್ಲಿಯೇ ಸೆಟಲ್ ಆಗ್ಬೇಕು ಅಂತ ಕೋರಿಕೆ ಅವಳಿಗೆ. ಆಗ ನಮಗೆ ತಿಳಿದವರು ಯಾರೂ ಇಲ್ಲ ಅಂತ ಹೇಳಿದೆ. ಆಗ ನಾನು ಮ್ಯಾಟ್ರಿಮೋನಿಯಲ್ಲಿ ರಮೇಶನ ವಿವರವನ್ನು ನೋಡಿದೆ. ನಾವು ಬೇಕು ಅಂದ್ಕೊಂಡಿದ್ದ ವಿವರಗಳೆಲ್ಲ ರಮೇಶ್ ಹತ್ರ ಇದ್ದಿದ್ರಿಂದ ಇಂತಹ ನಾಟಕವನ್ನ ಶುರು ಮಾಡಿದೆ. ಇನ್ನು ಸೊಸೆಯಾಗಿ ನಿಮ್ ಮನೆಗ್ ಬಂದೆ ಎಂದು Anamika ಹೇಳಿದ್ದರಿಂದ ಶಾರದಾ, ಪ್ರಸಾದ್, ರಮೇಶ್ ಮೂವರು ಉಸಿರೆಳೆದುಕೊಳ್ಳುತ್ತಾರೆ. ನೋಡಿ ಸಿಸ್ಟರ್, ನಮ್ಮ ಹುಡುಗಿ ನಿಮ್ಗೆ ಹಿಡಿಸಿದ್ರೆ ನಿಮ್ ಮನೆಗೆ ಸೊಸೆಯಾಗಿ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅವಳು ಅಂದುಕೊಂಡ ಕನಸು ನೆರವೇರಲಿಲ್ಲ ಅಂದ್ಕೊಂಡು ನಾವು ತಿರುಗಿ ಫಾರಿನ್ಗೆ ಹೊರಟು ಹೋಗ್ತೀವಿ ಎಂದು ಸುದರ್ಶನ್ ಹೇಳುತ್ತಲೇ ಶಾರದಾ, ಪ್ರಸಾದ್, ರಮೇಶರು ಮೂವರು ಒಬ್ಬರನ್ನೊಬ್ಬರು ನೋಡ್ಕೋತಾರೆ. Anamika ಅವರ ನೋಟವನ್ನು ಅರ್ಥ ಮಾಡ್ಕೊಂಡು ದುಃಖದಿಂದ ಮುಖವಿಟ್ಟು, ಬನ್ನಿ ಡ್ಯಾಡಿ, ನಾವು ಫಾರಿನ್ಗೆ ಹೊರಟೋಗೋಣ ಎಂದು ಹೇಳುತ್ತಾಳೆ. ಆಗ ಶಾರದಾ ಸೇರ್ಕೊಂಡು ಹೀಗಂತಾಳೆ, ಓ ಫಾರಿನ್ ಸೊಸೆ, ನೀನ್ ಹೋದ್ರೆ ನನ್ ಮನೇನ ನನ್ ಮಗನ ಯಾರೇ ನೋಡ್ಕೋತಾರೆ? ನಾನ್ ನೋಡ್ಕೋತೀನಿ ಅತ್ತೆ ಎಂದು Anamika ಹೇಳಿದ್ದರಿಂದ ಎಲ್ಲರೂ ಸಂತೋಷ ಪಡುತ್ತಾರೆ. ಅಂದ್ರೆ ಇನ್ನೇನಕ್ಕೆ ಲೇಟು, ಶಾಸ್ತ್ರಿಗಳನ್ನ ಕರೆಸಿ ಬೇಗನೆ ಮುಹೂರ್ತ ಇಟ್ಬಿಡ್ತೀನಿ. ನಿಮ್ಮಿಬ್ಬರಿಗೆ ಘನವಾಗಿ ಮದುವೆ ಮಾಡಿಬಿಟ್ರೆ Anamika ಈ ಮನೆಯೊಳಗೆ ಸೊಸೆಯಾಗಿ ಗಲಗಲಾ ತಿರುಗ್ತಾ ಇರ್ತಾಳೆ ಎಂದು ಹೇಳಿ ಒಂದು ಒಳ್ಳೆಯ ಮುಹೂರ್ತ ನೋಡಿ ಶಾಸ್ತ್ರಿಗಳನ್ನು ಕರೆಸಿ Anamika ರಮೇಶರಿಗೆ ಮದುವೆ ಮಾಡೋದಕ್ಕೆ ಮುಹೂರ್ತ ಬಿಟ್ಟು ಅವರಿಗೆ ಇದ್ದಿದ್ರಲ್ಲೇ ಘನವಾಗಿ ಮದುವೆ ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.